ಈದ್ ಮಿಲಾದ್ ಹಬ್ಬವನ್ನು ಮೈಸೂರಿನಲ್ಲಿ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಮಿಲಾದ್ ಪಾರ್ಕ್ ಬಳಿ ನಿನ್ನೆ ಸಂಜೆ ಪ್ರವಾದಿ ಮೊಹಮ್ಮದ್ ರವರ ಜನ್ಮದಿನಾಚರಣೆಯ ಪ್ರಯುಕ್ತ ಸಹನೆ, ತಾಳ್ಮೆ, ಭ್ರಾತೃತ್ವವನ್ನು ಮೆರವಣಿಗೆ ಮುಖಾಂತರ ತಿಳಿಸುವ ಕಾರ್ಯಕ್ರಮ ಮಾಡಲಾಯಿತು. ಈ ವೇಳೆ ಸ್ಥಳೀಯ ಶಾಸಕ ತನ್ವೀರ್ ಸೇಠ್ ಸೇರಿದಂತೆ ವಿವಿಧ ರಾಜ್ಯದ ಧರ್ಮಗುರುಗಳು ಉಪಸ್ಥಿತರಿದ್ದರು.
उनके वारिसीन को उनका
ತಮಿಳುನಾಡಿನ ಧರ್ಮಗುರು ಅಜ್ರುತ್ ಮೈಲಾನಾ ಮುಫ್ತಿ ಸಾಬಿಲ್ ಅಹಮದ್ ಸಾಹೇಬ್ ಮನುಷ್ಯತ್ವ ಹಾಗೂ ಮಾನವೀಯತೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದರೆ ಸಂಘರ್ಷ ಉಂಟಾಗುವುದಿಲ್ಲ, ಸಹೋದರ ಮನೋಭಾವದಿಂದ ಎಲ್ಲರೊಂದಿಗೂ ಸಹಬಾಳ್ವೆ ನಡೆಸಬೇಕು ಎಂದರು.
किसी ने हमारे पास कोई अमानत रखी है तो उस अमानत को मुतालबे पर कमा हक़्क़हू वापस लौटाना, ये भी मुआमलात में से आता है। ये दीन का तीसरा शोबा है। और चौथा शोबा अखलाकियात का है कि हम आपस में एक दूसरे के साथ प्यार और मोहब्बत की ज़िंदगी गुजारें।